ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. I am very sorry, ನಾನು ವೀಡಿಯೋ ಶೂಟ್ ಮಾಡೋವಾಗ ಸ್ಲೋ ಮೋಷನಲ್ಲಿ ಕ್ಲಿಕ್ ಮಾಡಿಬಿಟ್ಟಿದ್ದೀನಿ. ಅದಕ್ಕಾಗಿ ನಾನು ವಾಯ್ಸ್ ಓವರ್ ಅನ್ನೋದನ್ನು ಕೊಡ್ತಾ ಇದ್ದೀನಿ. ಆಲ್ರೆಡಿ ತಮ್ನೇಲ್ ನೋಡಿ ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂತ ಎಲ್ರಿಗೂ ಅರ್ಥ ಆಗಿರುತ್ತೆ. ಆಗಸ್ಟ್ 22 ಶುಕ್ರವಾರ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ, ಸಾರಿ, ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಏನಪ್ಪ ಅಂದರೆ, ಗುರುವಾರ ಅಂದರೆ 21ಸ್ಟಿಂದ ಗುರುವಾರ ಬೆಳಗ್ಗೆಯಿಂದ ಯಾಕೋ ನನಗೆ ತಿರುಪತಿ ತಿಮ್ಮಪ್ಪಂದು ದರ್ಶನ ಮಾಡಬೇಕು ಮಾಡಬೇಕು ಅನ್ನಿಸ್ತಿತ್ತು. ಯಾಕೋ ಆ ರೀತಿ ಹೋಗಿ ಬರಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಇಮಿಡಿಯೇಟಾಗಿ ರೂಪೇಶ್ಗೆ ಕಾಲ್ ಮಾಡಿದೆ, ಹೋಗೋಣ ಅನ್ನಿಸ್ತಿದೆ, ಹೇಗೆ ಮಾಡಲಿ ಅಂತ. ಸರಿ, ಚೆಕ್ ಮಾಡು, ಟಿಕೆಟ್ ಸಿಕ್ಕಿದ್ರೆ ಹೋಗೋಣ ಅಂತಂದರು. ಹಾಗಾಗಿ ತಿರ್ಗಾ ನಮ್ಗೆ ಅಲ್ಲಿ ಗೊತ್ತಿರೋವ್ರಿಗೆ ಕಾಲ್ ಮಾಡಿ ಟಿಕೆಟ್ ಸಿಗುತ್ತಾ, ಹೇಗಿದೆ ರಶ್ಶು ಅಂತೆಲ್ಲ ಕೇಳಿದಾಗ, ಆಬ್ವಿಯಸ್ಲಿ ಶ್ರಾವಣ, 22nd ಶುಕ್ರವಾರ, 23rd ದರ್ಶನಕ್ಕೆ ನಾನು ಕೇಳಿದೆ. ಸರಿ, ಓಕೆ, ಏನಾದ್ರು ಮಾಡಿ ನಾನು ಅರೇಂಜ್ ಮಾಡ್ತೀನಿ, ನೀವು ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಧೈರ್ಯವಾಗಿ, ಅಂದರೆ ನನಗೆ ಅಲ್ಲಿ ಹೋಗಿ ದರ್ಶನ ಆಗೋವರೆಗೂ ಗ್ಯಾರಂಟಿ ಇರಲಿಲ್ಲ ದರ್ಶನ ಸಿಗುತ್ತೆ ಅಂತ. ಬಟ್ ಏನಾಯಿತು ಏನು ಅಂದ್ಬಿಟ್ಟು ನೀವು ವ್ಲಾಗ್ ಲಾಸ್ಟ್ವರೆಗೂ ನೋಡಿ. ಆ್ಯಂಡ್ ಯದುವೀರ್ ಕೂಡ ಇಲ್ಲಿದ್ದಾನೆ ನೋಡಿ. ಎಲ್ಲರೂ ಯದುವೀರ್ ಫ್ಯಾನ್ಸ್ ಯಾರೆಲ್ಲ ಇದ್ದೀರಾ, ಯದುವೀರ್ಗೆ ಒಂದು ಹಾಯ್ ಹೇಳ್ಬಿಡಿ. ಅವನಂತೂ ಫುಲ್ ಎಕ್ಸೈಟೆಡ್ ಆಗಿಬಿಟ್ಟಿದ್ದಾನೆ. ಅವನು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ತಿರುಪತಿ ತಿಮ್ಮಪ್ಪ, ತಿರುಪತಿ ತಿಮ್ಮಪ್ಪ ಅಂತಲೇ ಇದ್ದ. ಸೊ ಖುಷಿಯಾಗಿ ನಾವು ರೆಡಿಯಾಗಿ ನಾನು ಯದುವೀರು ಕೆಳಗಡೆ ಬಂದ್ವಿ. ಅಷ್ಟೊತ್ತಲ್ಲಿ ಅತ್ತೆ ಕೂಡ ಆಫೀಸಿಂದ ಬಂದು ಅವರು ಕೂಡ ರೆಡಿ ಆಗ್ತಾಯಿದ್ರು. ರೂಪೇಶ್ ಇನ್ನ ಆಫೀಸಿಂದ ಬಂದಿಲ್ಲ. ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ, ನಮ್ಮ ದರ್ಶನ ಹೇಗಾಯಿತು, ತಿರುಪತಿ ತಿಮ್ಮಪ್ಪನ ದರ್ಶನ. ಯಾರೆಲ್ಲ ಹೋಗೋಕ್ಕಾಗಿಲ್ಲ, ಅಟ್ಲೀಸ್ಟ್ ಈ ವ್ಲಾಗ್ ನೋಡಿ ಆ ಬೆಟ್ಟ ನೋಡೋದಾದರೂ ನೀವು ತಿರುಪತಿ ತಿಮ್ಮಪ್ಪನ ನೋಡ್ದಂಗೆ ಅನಿಸುತ್ತೆ. ನಿಮ್ಮ ವಿಶಸ್ ಇದ್ರೂ ದೇವ್ರ ಹತ್ರ ಬೇಡ್ಕೊಳ್ಳಿ, ನಾನು ಕೂಡ ಬೇಡ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ, ಅದರಲ್ಲಿ ನಾನು ಕೂಡ ಇರಲಿ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಮೊದಲನೇ ಬಾರಿಗೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ಫ್ರೆಂಡ್ಸ್, ಖಂಡಿತ ಎಲ್ಲ ವ್ಲಾಗ್ಸ್ನ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತೀನಿ. ಆ್ಯಂಡ್ ಬನ್ನಿ, ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಟೈಮ್ ಬಂದು 7 ಓ ಕ್ಲಾಕ್ ಆಗ್ತಿದೆ. ಇವಾಗ ಸ್ವಲ್ಪ ನಾಳೆ ಕೆಲಸ ಹೇಳಬೇಕಾಗಿತ್ತು, ಹೋಗೋಕ್ಕಾಗಿಲ್ಲ. ಇವಾಗ ನಮ್ಮ ಚಿಕ್ಕಮ್ಮ ಅವ್ರ ಫ್ಲ್ಯಾಟ್ ಹತ್ರ ಹೋಗ್ಬಿಟ್ಟು ಇಂಟೀರಿಯರ್ಸ್ ಅವ್ರಿಗೆಲ್ಲ ಕೆಲಸ ಹೇಳಿಬಿಟ್ಟು ಬಂದು ಬ್ಯಾಗ್ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿದ್ದೀನಿ. ಇನ್ನು ಚಿಕ್ಕ ಪುಟ್ಟದು ಟಾಯ್ಲೆಟ್ರೀಸ್ ಅದೆಲ್ಲ ಎತ್ತಿಟ್ಕೋಬೇಕು. ಎತ್ತಿಟ್ಕೊಂಡು ರೂಪೇಶ್ ಬಂದಿದ ತಕ್ಷಣ ಹೊರಡೋದೆ. ಇಲ್ಲಿ ನೋಡಿ, ಇವರಿಬ್ರು ಆರಾಮಾಗಿದ್ದಾರೆ. ಸೊ ಸ್ವಲ್ಪ ಕಾಫಿ ಕುಡ್ಕೊಂಡು ಹೋಗೋಣ ಅಂದ್ಕೊಂಡೆ, ಬಟ್ ವೆಂಡರ್ಸ್ ವೆಯ್ಟ್ ಮಾಡ್ತಾ ಇರ್ತಾರೆ, ಬಂದಮೇಲೆ ಕಾಫಿ ಕುಡಿಯೋಣ. ಇವಾಗ ಬನ್ನಿ, ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಇಂಟೀರಿಯರ್ಸ್ ಎಲ್ಲ ಯಾವ ರೀತಿ ಆಗಿದೆ ಏನು ಅಂತ ಚಿಕ್ಕ ಪುಟ್ಟ ಗ್ಲಿಂಪ್ಸ್ ತೋರಿಸ್ತೀನಿ. ಸಪ್ರೇಟ್ ವ್ಲಾಗ್ ಕೂಡ ಅದು ಬರುತ್ತೆ, ವೆಯ್ಟ್ ಮಾಡ್ತಾರೆ, ಓಕೆನಾ ಫ್ರೆಂಡ್ಸ್? ಪೂಜೆ ಎಲ್ಲ ಮುಗೀತು ನೋಡಿ. ಈ ಥರ ಪೂಜೆ ಅನ್ನೋದನ್ನು ಮಾಡಿದ್ದೀನಿ ಸಿಂಪಲ್ಲಾಗಿ. ಈಗ ಟೈಮ್ ಬಂದು 7 ಓ ಕ್ಲಾಕ್ ಆಗ್ತಿದೆ.
ಅದ್ರ ಮೇಲೆ ಒಂದು ಬರಲಿ ಅಲ್ಲ ಪಿನಿ, ಅದ್ರ ಮೇಲೆ ಒಂದು ಬರಲಿ ಸಾಕು. ತಿರುಪತಿ ವೆಂಕಟರಮಣ ಪಾದಲ್ ಗೋವಿಂದ, ಶ್ರೀನಿವಾಸ ಆಪದ್ ಬಾಂಧವ ಪಾದಲ್ ಗೋವಿಂದ. ನಡೀರಿ ಹೊರಡೋಣ. Ready, let's go.
ಜಲ್ದಿ.
ಬಾಯ್.
ಬಾಯ್ ಬಾಯ್.
ಪಪ್ಪಿ ಕೊಡು.
ಬಾಯ್ ಮಾಡು. ಏನ್ ಬೇಕು ಕೇಳಿ ಭಾಗ್ಯಮ್ಮಗ್ ತಗೊಂಬರ.
ಅಮ್ಮ ಹೊಡಿಯೋ ತರ ಕೇಳ್ತೀಯ? ನನ್ಗ ಸ್ವೀಟ್ ಬೇಕು.
ಓಕೆ, ಆಯ್ತು. ಲಡ್ಡು ಮಮ್ಮಗೆ ಏನ್ ಬೇಕು ಕೇಳು.
ಅವ್ನಿಗೆ ಲಾಲಿಪಾಪ್ ಬೇಕು.
ನಂಗೆ ಲಾಲಿಪಾಪ್.
ನಂಗೆ ಚಿಕ್ಕ ಬುಕ್ ಬೇಕು.
ಓಕೆ,
ಬಾಯ್ ಬಾಯ್.
ಅದು ನಿಧಾನ ಕೊಡಿ. ಹ್ಞೂ, ಬಾಯ್ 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 ಬಾಯ್.
ಬಾಯ್ ಬಾಯ್.
ಸರಿ.
ಪ್ರಸಾದ ತೀರ್ಥ ತರ್ತೀವಿ, ತೀರ್ಥ ಹಾಕ್ಬಿಟ್ಟು ಪೂಜೆ ಮಾಡಿ ಇವತ್ತು ಹೊಸ ಮನೆ. ಬಾಯ್ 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 ಬಾಯ್.
ಆಗ ಕೊಟ್ಟೆ.
ನೋಡಿ ವೆಂಕಟರಮಣ, ಅಲ್ಲಿ ವೆಂಕಟರಮಣ.
ಬನ್ಕಿ ಸೊಪ್ಪು.
ಯದುವೀರ್, ಎಲ್ಲ ಹೋಗ್ತಾ ಇದೀವಿ?
ಗೋವಿಂದ ಸ್ವಾಮಿಗೆ.
ವೆಂಕಟರಮಣ ಪಾದಲ್ ಗೋವಿಂದ.
ಗೋವಿಂದ.
ಪ್ಲೇ.
ಬೇಕು.
Let's start.
Govinda Govinda.
Snacks ತಗೊಂತಾ ಇದ್ದಾರೆ ರೂಪೇಶ್. ಅಲ್ಲಿದೆ ಕಾರ್ ನೋಡಿ. ಅಪ್ಪ ಮಗ ತೆಗಿಲಾ? ಮಳೆ ಶುರುವಾಯ್ತು. ಲಾಕ್.
ಎಲ್ಲ ಓಪನ್ ಐತೆ, ಗಾಡಿ ರನ್ನಿಂಗ್ ಅಲ್ಲಿ.
ಅವನು ಅವರ ಅಜ್ಜಿ ಹಿಂದೆ.
ಊಟ ಆದ್ಮೇಲೆ ಕೊಡ್ಬೇಕು.
ಊಟಕ್ಕೆ ಪಾಕಶಾಲಾ ಇಲ್ಲಿ ನಿಲ್ಸಿದೀವಿ. ಇದು ಕೋಲಾರ ಹೈವೇ. ಓಣ ಅದೇನೋ ಖುಷಿ, ಗೋವಿಂದ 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 ಅವಾಗ್ಲಿಂದ ಅಲ್ಲ.
ಮಮ್ಮ.
ಹಾ ಬುವಾ ನಡಿ, ಚಲೋ, let's go. ಕಾಜು ಇದು.
ಅವ್ನು ನೋಡಿ ನಮ್ಮ ಬಾಸ್, ಮೊಸರು ಬಜ್ಜಿ ಅನ್ನ. ಚೆನ್ನಾಗೈತಾ ಟೇಸ್ಟು? ನಾನು ಮಾಡಿರೋದು ಚೆನ್ನಾಗೈತಾ, ಇದು ಚೆನ್ನಾಗೈತಾ? ಮಧ್ಯಾಹ್ನ ನಾನು ಮಾಡಿಕೊಟ್ಟಿದ್ನಲ್ಲ, ಅದು ಚೆನ್ನಾಗಿತ್ತಾ, ಇದು ಚೆನ್ನಾಗಿತ್ತಾ? ಇದೇನಾ? ಮಮ್ಮಿ ಮಾಡಿರೋದು ಚೆನ್ನಾಗಿಲ್ಲ? ಅಯ್ಯೋ. ಲಿಟ್ರಲಿ ಫ್ರೆಂಡ್ಸ್, ಅರ್ಧ ದಾರಿಗೆ ಹೋದ್ವಿ, ಮಳೆ ಶುರುವಾಯಿತು. ನನ್ನ ಲೈಫಲ್ಲಿ ಕಾರಲ್ಲಿ ಹೋಗೋವಾಗ ಇಷ್ಟು ಹೆವಿ ಮಳೆ ನಾನು ಇವತ್ತೇ ಫೇಸ್ ಮಾಡಿದ್ದು. ಯಾಕೋ ನನಗೆ ಅಯ್ಯೋ, ನಾವು ಹೊರಟಿದ್ದ ಟೈಮ್ ಕರೆಕ್ಟಾಗಿದೆಯೋ ಇಲ್ವೋ ಏನೋ ಒಂದು ಮನಸ್ಸಲ್ಲಿ ತಳಮಳ ಅನ್ನೋದು ನಡೀತಿತ್ತು. ಲಿಟ್ರಲಿ ಏನೂ ಕಾಣಿಸ್ತಾ ಇರಲಿಲ್ಲ. ಸುಮಾರು 1.5 hour ನಾವು ಜಸ್ಟ್ ಒಂದು 30-20 ಸ್ಪೀಡಲ್ಲೇ ಹೋಗಿದ್ದೀವಿ. ಬಟ್ ಗಾಡಿ ಮುಂದೆ ಹೋಗ್ತಿರೋದು ಗೊತ್ತಾಗ್ತಾ ಇಲ್ಲ, ಹಿಂದೆ ಬರ್ತಿರೋದು ಗೊತ್ತಾಗ್ತಾ ಇಲ್ಲ. ಬೇಕು ಅಂತ ನಮಗೆ ಗ್ಲಾಸ್ಗೆ ಹೊಡೆದಂಗಿದೆ ನೀರು, ಅಷ್ಟು ಜೋರು ಮಳೆ, ಅಷ್ಟು ಜೋರು ಮಳೆ. ಆಮೇಲೆ ನಾನು ಒಂದು ಪಾಯಿಂಟಲ್ಲಿ ಹೇಳಿದೆ ರೂಪೇಶ್ಗೆ, ಸರಿ ಓಕೆ ಸೈಡ್ಗೆ ಹಾಕ್ಬಿಡು, ಬೇಡ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋಗೋಣ ಅಂತ. ಯಾಕಂದರೆ ಆ ತಿರುಪತಿ ತಿಮ್ಮಪ್ಪ ನಾವು ಬರೋವಾಗ ಸುಲಭವಾಗೂ ಕರ್ಕೋತಾನಂತೆ, ಕಷ್ಟ ಕೊಟ್ಟು ಕರ್ಕೋತಾನಂತೆ. ಅದು ಆ ಅಪ್ಪನಿಗೆ ಹೆಂಗೆ ನಮ್ಮನ್ನು ಕರ್ಕೊಂಡು ದರ್ಶನ ಕೊಡಬೇಕು ಅನ್ನೋದು ಆ ಅಪ್ಪನೇ ಡಿಸೈಡ್ ಮಾಡೋದ್ರಿಂದ ರೂಪೇಶ್ ಅಂದರು, ಇಲ್ಲ ಹೊರಟಿದ್ದೀವಿ, ಏನೇ ಆಗಲಿ ಇವತ್ತು ದರ್ಶನ ಮಾಡಲೇಬೇಕು ಅಂದ್ಬಿಟ್ಟು ಫೈನಲಿ ನಾವು ತಿರುಪತಿ ರೀಚ್ ಆದ್ವಿ. ಸೊ ಲಾಸ್ಟ್ ಟೈಮ್ ನಾವು ಸ್ಟೇ ಮಾಡಿದ್ವಲ್ಲ ಅಲ್ಲಿ, ಅದೇ ಹೋಟೆಲ್ಗೆ ನಾನು ಹೊರಡೋಕ್ಕೆ ಮುಂಚೆ ಕಾಲ್ ಮಾಡಿ ಬುಕ್ ಮಾಡ್ಕೊಂಡಿದ್ದೆ. ಸೊ ನಾವು ರೀಚ್ ಆಗೋಷ್ಟರಲ್ಲಿ ಅರ್ಲಿ ಮಾರ್ನಿಂಗ್ 3 ಓ ಕ್ಲಾಕ್ ಆಯಿತು. Because ನಾವು ನಮ್ಮನೆಯಿಂದ ತಿರುಪತಿಗೆ 4 ಅವರ್ಸ್ ಜರ್ನಿ, ಬಟ್ ನಾವು ಹೋಗಿದ್ದು 5.5 ಅವರ್ ಜರ್ನಿ ಆಯಿತು. ಮಳೆಯಿಂದ ಸ್ಲೋ ಹೋಗಿ ಬಂದ್ವಿ. ಸೊ ಬನ್ನಿ, ಈಗ ರೂಮ್ ಕೂಡ ತೋರಿಸ್ತೀನಿ. ಯದುವೀರ್ಗೆ ಸಪ್ರೇಟ್ ರೂಮ್ ಬೇಕಂತೆ ಫ್ರೆಂಡ್ಸ್. ಯಾವ ರೂಮ್ ಬೇಕು ನಿಂಗೆ ಯದುವೀರು?
ನೀನೊಬ್ಬನೇ ಇರ್ತೀಯಾ? ಇರ್ತೀಯಾ? ಇರು, ಭಯ ಇಲ್ಲ? ಜಾಂಬಿ ಬರಲ್ಲ?
ಅವನ ಬ್ಯಾಗ್ ಅವನೇ ಕ್ಯಾರಿ ಮಾಡಿಕೊಂಡು ಅವನಿಗೆ ಸಪ್ರೇಟ್ ರೂಮ್ ಬೇಕಂತೆ. ಅವ್ನು ಚಪ್ಪಲಿ ಬೇರೆ ಬಿಚ್ಚಬೇಕಾ ಅಂತ.
ಬ್ಯಾಗ್ ಎತ್ತಿಡು ಬಾ. AC AC ಇಲ್ಲ.
ಹೋದ ನೋಡಿ ಆಲ್ರೆಡಿ ಅವನು.
ರೂಪ ಬೀಳ್ಬೇಕು.
ಯದುವೀರ್. ಯದುವೀರ್.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ ಇವತ್ತು ತಿರುಪತಿಯಲ್ಲಿ ಬೆಳಗ್ಗೆನೇ ಎದ್ದು 6 ಗಂಟೆಗೆ ರೆಡಿ ಆಗಿದ್ದೀವಿ. ಸೊ ನೋಡ್ಬೋದು, ಈ ಥರ yellow colour with green blouse ಇರೋ ಅಂಥ ಕಾಂಬಿನೇಷನಲ್ಲಿ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ನನ್ನ ಬ್ಯಾಕ್ಗ್ರೌಂಡ್ ತುಂಬ ಮೆಸ್ಸಿ ಆಗಿದೆ, ಪ್ಲೀಸ್ don't mind, ಯಾಕಂದರೆ ಟೈಮ್ ಆಗೋಯ್ತು. ಹಾಗಾಗಿ ಜಲ್ದಿ ಜಲ್ದಿ ರೆಡಿ ಆಗಿದ್ದೀವಿ. ಸೊ ಈ ಬ್ಯೂಟಿಫುಲ್ ಸ್ಯಾರಿ ಬಂದ್ಬಿಟ್ಟು ವೃದ್ಧಿ ಸಿಲ್ಕ್ಸಿಂದ, ನಮ್ಮದೇ ಆದಂಥ ಇದರಿಂದ ತೊಗೊಂಡಿರುವಂಥದ್ದು. ಸೊ ಫ್ರೆಂಡ್ಸ್, ಈ ಥರ ಬ್ಯಾಂಗಲ್ಸ್ ಹಾಕ್ಕೊಂಡಿದ್ದೀನಿ. ರೂಪೇಶ್ ಕಾರ್ ಪಾರ್ಕಿಂಗ್ ಹೋಗಿದ್ದಾರೆ, ಸೊ ಕಾರ್ ತರಕ್ಕೆ. ರೂಪೇಶ್ ಬಂದಮೇಲೆ ನಾನು ನನ್ನ ಫುಲ್ ಅಟೈರ್ನ ತೋರಿಸ್ತೀನಿ ಆ್ಯಂಡ್ ಯದುವೀರ್ನ ತೋರಿಸ್ತೀನಿ. ವೆಯ್ಟ್ ಮಾಡಿ. ನಾನು ನೋಡಿ, ಯದುವೀರ್ ಒಂದು ಕುರ್ತಾ ಹಾಕೊಂಡು ರೆಡಿ ಆಗಿಬಿಟ್ಟಿದ್ದಾನೆ. ಕ್ಯೂಟ್ ಬಾಯ್. ಚಿನಿ, ಎಲ್ಲ ಹೋಗ್ತಿದ್ದೀವಿ ನಾವು? ಗೋವಿಂದ ಸ್ವಾಮಿಗೆ. ವೆಂಕಟರಮಣ ಸ್ವಾಮಿ ಪಾದಾಲ್ ಗೋವಿಂದ.
ಗೋವಿಂದ.
Let's go. ಚಲೋ. ಬೆಳಗ್ಗೆ 5:30ಗೆ ಎದ್ದು ರೆಡಿ ಆಗಿಬಿಟ್ಟು 6:30ಗೆ ಕೆಳಗಡೆ ಇರೋವಂಥ ಫಸ್ಟು ಪದ್ಮಾವತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದ್ವಿ. ಹೋಗಿದ ತಕ್ಷಣ ಈ ಥರ ತಿರುನಾಮ ಅಂತ ಏನು ಹೇಳ್ತಾರೆ, ಆ ನಾಮ ಇಡ್ತಾಯಿದ್ರು. ಸೊ ಯದುವೀರ್ ಇಟ್ಸ್ಕೊಂಡ, ನಾನು ಬೇಳೆನೇ ಇಟ್ಸ್ಕೊಳ್ಳೋಣ ಅಂದ್ಬಿಟ್ಟು ಹೋದೆ. ನೋಡ್ಬೋದು ಬ್ಯಾಕ್ಗ್ರೌಂಡಲ್ಲಿ ಜನ ನೀವು, ಲಿಟ್ರಲಿ 6:30ಗೆ ಎಷ್ಟು ಜನ ಆಯಿತು. ಬಟ್ ಆದರೆ ನಾವು ಸ್ಪೆಷಲ್ ಟಿಕೆಟ್ ತೊಗೊಂಡಿದ್ವಿ. ಸೊ ನಮಗೊಂದು ಹಾಫ್ ಆ್ಯನ್ ಅವರಲ್ಲಿ ದರ್ಶನ ಅನ್ನೋದಾಯಿತು. ಸೊ ಇದು ಮುಗಿಸ್ಕೊಂಡು ಟಿಫನ್ ಮಾಡಿಕೊಂಡು ನೀವು ಮೇಲೆ ಹೊರಡೋಕ್ಕೂ ಮುಂಚೆ ನನಗೆ ಕಾಲ್ ಮಾಡಿ ಅಂತ ಹೇಳಿದರು ಅವರು. ಸೊ ಹಾಗಾಗಿ ಇವಾಗ ಈ ದರ್ಶನ ಮುಗಿಸ್ಕೊಂಡು ಹೊರಡಬೇಕು. ಫ್ರೆಂಡ್ಸ್, ಫುಲ್ಲು ರಶ್ ಇದ್ದಾರೆ. ಲೋಟಸ್ ನೋಡಿ ಎಷ್ಟು ಚೆನ್ನಾಗಿದೆ. ಫ್ರೆಂಡ್ಸ್, ಪದ್ಮಾವತಿಯಲ್ಲಿ ದರ್ಶನ ಎಲ್ಲ ಮುಗೀತು, ತುಂಬ ಚೆನ್ನಾಗಾಯಿತು. ಇದು ಸ್ಪೆಷಲ್ ದರ್ಶನ 200 ರುಪೀಸ್ ತೊಗೊಂಡಿದ್ವಿ. ಅಷ್ಟೊಂದು ಕ್ರೌಡ್ ಇರಲಿಲ್ಲ, ನಾರ್ಮಲ್ ಕ್ರೌಡ್ ಇದ್ದರು. ಸೊ ಒಂದು ಹಾಫ್ ಆ್ಯನ್ ಅವರ್ ತೊಗೊಂತು ಕಂಪ್ಲೀಟಾಗೆಲ್ಲ ದರ್ಶನ ಮುಗಿಯೋಷ್ಟರಲ್ಲಿ. ಈಗ ಯದುವೀರಿಗೆ ಹಾಲು ಕುಡಿಸಿದ್ವಿ ಇಲ್ಲೇ ಹೋಟೆಲಲ್ಲಿ. ಈಗ ನೆಕ್ಸ್ಟು ರೂಮ್ಗೆ ಹೋಗ್ಬಿಟ್ಟು, ರೂಪೇಶ್ ಅವ್ರ ಪರ್ಸ್ ತೊಗೊಳೋದು ಮರ್ತ್ಬಿಟ್ಟಿದ್ದಾರೆ. ಸೊ ಅದು ಪಿಕ್ ಮಾಡಿಕೊಂಡು ನೆಕ್ಸ್ಟು ತಿರುಪತಿ ದೇವಸ್ಥಾನಕ್ಕೆ ಹೋಗೋದೆ, ಮೇಲೆಗಡೆ ಬೆಟ್ಟ ಹತ್ತದೆ. ಆ್ಯಂಡ್ ಖುಷಿ ಆಯಿತು ನನಗೆ ಇವತ್ತು ಫ್ರೆಂಡ್ಸ್. ಬನ್ನಿ, ಔಟ್ಫಿಟ್ ತೋರಿಸ್ತೀನಿ. ಅತ್ತೆ, ಹೇಗಾಯ್ತು ದರ್ಶನ? ಚೆನ್ನಾಗಾಯ್ತಾ?
దర్శనం.
ಯದುವೀರ್?
దర్శనం అయిపోయింది.
ದರ್ಶನ ಹೆಂಗಾಯ್ತು?
ಹಾ.
ಹೆಂಗಾಯ್ತು ದರ್ಶನ?
ಸೂಪರ್.
ಚೆನ್ನಾಯ್ತಾ? ಏನಂದೆ ಅಲ್ಲಿ ಒಳಗಡೆ ಹೋಗಿ ನೀನು?
ಗೋವಿಂದ.
ಗೋವಿಂದ. ಹೆಂಗಾಯ್ತು ರೂಪೇಶ್?
ಚೆನ್ನಾಗಾಯ್ತು ದರ್ಶನ.
ಹೆಂಗ್ ಫೀಲ್ ಆಯ್ತು? ಖುಷಿ ಆಯ್ತಾ? ಮಿರಾಕಲ್ ಏನಂದ್ರೆ ಲಾಸ್ಟ್ ಇಯರ್ ಕೂಡ ನಾವು
ಇದೇ ಗಣೇಶ ಹಬ್ಬ.
ಇದೇ ವೀಕಲ್ಲಿ ಬಂದಿದ್ವಿ. ಅಂಡ್ ಇವಾಗ ಏನು
ವೀಕಲ್ಲ, ಆ ಗಣೇಶ ಹಬ್ಬ ಟೈಮಲ್ಲಿ ಬಂದಿದ್ದು.
ಗಣೇಶ ಹಬ್ಬ time
ಈ ಸತಿ ಏನಂದ್ರೆ ಗಣೇಶ ಹಬ್ಬ ಜಲ್ದಿ, ಗಣೇಶ ಹಬ್ಬಕ್ಕೆ ಮುಂಚೆನೆ ಬಂದಿದ್ವಿ.
ಬಂದಿದೀವಿ ಅಂದ್ರೆ ಆಲ್ಮೋಸ್ಟ್ ಸೇಮ್ ಇನ್ನೊಂದು 4-5 ಡೇಸ್.
ಇನ್ನೊಂದು 5-6 ದಿನ.
4 ಡೇಸ್ ಅಷ್ಟೇ. ಇನ್ 4 ಡೇಸ್ ಅಲ್ಲಿ ಪದ್ಮಾವತಿ. 4 ಡೇಸಲ್ಲಿ ಗಣೇಶ ಹಬ್ಬ ಇದೆ. ಲಾಸ್ಟ್ ಟೈಮ್ ಗಣೇಶ ಹಬ್ಬದ ದಿವಸನೇ ಇಲ್ಲಿದ್ವಿ. ಸೊ ಇವತ್ತು ಬಂದಿದ್ದೀವಿ. ನನಗೆ ಇಲ್ಲಿ ಬಂದ ಮೇಲೆ ಅತ್ತೆಗೆ ಹೇಳ್ತಾ ಇದ್ದೀನಿ, ಅತ್ತೆ ನಾವು ಲಾಸ್ಟ್ ಟೈಮ್ ಗಣೇಶ ಹಬ್ಬದ ದಿವಸ ಬಂದಿದ್ದು ಅಂತ. ಖುಷಿ ಆಯಿತು ನಮ್ಗೆ ಈ ಥರ ಮಿರಾಕಲ್, ಮಿರಾಕಲ್ ಏನಂತೀರಿ?
ಕೋಇನ್ಸಿಡೆನ್ಸ್.
ಕೋಇನ್ಸಿಡೆನ್ಸ್.
ಹಿಂಗೆ ತಾನೇ?
ಎಸ್ ಇದೆ. ಈಗ ಹೋಗೋವಾಗ ಬ್ರೇಕ್ಫಾಸ್ಟ್ ಇದು ಮಾಡ್ಸೋದೇ ಹೆಂಗೆ? ಅಲ್ಲೇ ಇಡ್ಲಿ ತಿನ್ಸೋಣ ಅನ್ಕೊಂಡೆ, ಇಲ್ಲಿ ಚೆನ್ನಾಗಿರ್ಲಿಲ್ಲ ಅನ್ಸಿಟ್ಟು.
ಅಲ್ಲಿ ಇದ್ರೆ A to B ಅಲ್ಲಿ ತಗೊಳ್ಳೋಣ.
ಸೊ ಇದು ಸ್ವಲ್ಪ ಬ್ರೇಕ್ಫಾಸ್ಟ್ ತಿನ್ಸ್ಕೊಂಡು ಹೋಗ್ಬಿಟ್ರೆ ಅವನು ಏನು ತೊಂದರೆ ಕೊಡಲ್ಲ, ಗುಡ್ ಬಾಯ್ ತರ ಇರ್ತಾನೆ ಅಲ್ಲ ಕಂದು? ನೋಡಿ ಗನ್ ತಗೊಂಡಿದ್ದಾನೆ, ಏನ್ ತಗೊಂಡೆ ತೋರ್ಸು. ಎಲ್ಲೋದ್ರು ಅದೊಂದೇ.
ಮಾಡಕ್ಕೆ
ಕಲ್ಲನ್ ಶೂಟ್ ಮಾಡಕ್ಕಂತೆ. ನಾವು ಕೇಳಿದ್ವ ನಿನ್ನ, ಯಾರು ಶೂಟ್ ಮಾಡ್ತೀಯ ನೀನು ಅಂತ? ಹಾ, ಕ್ಯೂಟೇಶ್ವರ.
ನೀನೇನಾಗ್ತೀಯಮ್ಮ ದೊಡ್ಡವನಾದ್ರೆ?
ಅಲ್ಲೆಲ್ಲ ಅಂದ್ರೆ ಕಾನ್ಸ್ಟೇಬಲ್ಸ್ ಇರ್ತಾರಲ್ಲ, ಅವರೆಲ್ಲ ಮುದ್ದಾಡ್ತಾ ಇದ್ರು ಇವನ್ನ, ಕ್ಯೂಟ್ ಆಗಿದ್ದ ನೀನು ಅಂತ.
ಅಮ್ಮ ಪೊಲೀಸ್ ಆಗ್ತಾನಂತೆ.
ಹ್ಞೂ, ಅವನು ಯಾವಾಗ ಪೊಲೀಸೇ ಹೇಳೋದು.
ಪೊಲೀಸ್ ಆಗ್ತೀಯ, ಕಮಿಷನರ್?
ಸೋಲ್ಜರ್, ಸೋಲ್ಜರ್ ಆಗ್ತಾನೆ ಅವನು, ಸೋಲ್ಜರ್.
ಹೌದಾ?
ಸುಭಾಷ್ ಚಂದ್ರ ಬೋಸ್ ಆಗಿದ್ನಲ್ಲ.
ಕಸ್ಟಮ್ ಕೊಡಲ್ಲ.
ಕಷ್ಟ ಮಾಡಿದ್ರೆ ಕಷ್ಟ ಕೊಡಲ್ಲ.
ಮಮ್ಮ ಇಲ್ಲೂ ಹೂವು ಚೆನ್ನಾಗೈತೆ, ಇದೇ ಹೂವು ಚೆನ್ನಾಗಿಲ್ಲ, ತೆಳ್ಳು ಕಟ್ಬಿಟ್ಟವ್ರು ನೋಡಿ ಎಷ್ಟು ಹೊತ್ತು.
ಇವಾಗ ಏನ್ ತಗೊಮ್ಮ ತಾಯಿ, ನಿಲ್ಸ್ಲಮ್ಮ, ಇಲ್ಲಿ ತಗೊಳ್ತೀಯ.
ಇದು ಕಲ್ಯಾಣಿ. ನೀರು ಎಷ್ಟು ಕ್ಲಿಯರ್ ಆಗಿದೆ ಮಮ್ಮ, ಬ್ಲೂ ಆಗಿ ನೋಡು.
ಬ್ಲೂ ಆಗಿದೆ ಇದು. ಇಳ್ಬಿಟ್ಟು ನೋಡಿಸ್ತೀಯಾ?
ಎಷ್ಟು ಕ್ಲಿಯರ್ ಆಗಿದೆ ಕಾಣಿಸುತ್ತೆ ಇದ್ರಲ್ಲಿ.
ಓ, ಏನಿಲ್ಲ, ಇಲ್ಲ, ಕ್ಲೀನಾಗಿ ಕಾಣಿಸಲ್ಲ.
ಒಳಗಡೆ ಬಿಡಲ್ವಾ?
ಒಳಗಡೆ ಬಿಡಲ್ಲ.
ಬಿಡ್ತಾರೆ ನೋಡು, ಸ್ನಾನ ಮಾಡ್ತಾ ಇದ್ರು ಆಲ್ರೆಡಿ.
ಏ, ನಾವ್ ಎಲ್ಲಿಂದ ಎಲ್ಲಿ ಸುತ್ತಾಡ್ತಾ ಇದೀವಿ ಅಲ್ಲಿ ನೋಡು.
ನೋಡಿದ್ರ ಫ್ರೆಂಡ್ಸ್, ಎಷ್ಟು ಕ್ಲಿಯರ್ ಆಗಿದೆ.
ಕೂಚು.
ಹೌದು, ಹೌದೌದು. ಅದು ಬೆಣ್ಣೆ, ಇದು ಬೆಣ್ಣೆ ಆಯ್ತಾ? ಇದು ನೋಸು ಮೂತಿ. ಸೂಪರ್. ಗೋವಿಂದ ಹರಿ ಗೋವಿಂದ. ಫ್ರೆಂಡ್ಸ್, ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಬಂದು ಅವ್ರನ್ನ ಮೀಟ್ ಮಾಡಿ ಅವರು ಟಿಕೆಟ್ಸ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ಸೊ ಇವಾಗ ಹೋಗಿ VIP break ದರ್ಶನಮಲ್ಲಿ ನಮ್ಮನ್ನ ಜಾಯಿನ್ ಮಾಡಿಸ್ತಾರೆ. ಸೊ ಅಲ್ಲಿಂದ ಹೋಗುವಂಥದ್ದು. ಈಗ ನಾಮ ಕೂಡ ಇಟ್ರು ನೋಡಿ ಈ ಥರ.
ಟಿಕೆಟ್ಸ್ನ ಅವ್ರ ಹತ್ರ ಕಲೆಕ್ಟ್ ಮಾಡಿಕೊಂಡು ಫಸ್ಟು ವರಹ ದೇವಸ್ಥಾನಕ್ಕೆ ಹೋಗಬೇಕು, ವರಹ ಸ್ವಾಮಿ ದೇವಸ್ಥಾನಕ್ಕೆ. ಅವರ ದರ್ಶನ ಆದಮೇಲೇ ನಾವು ವೆಂಕಟರಮಣ ದರ್ಶನಕ್ಕೆ ಹೋಗುವಂಥದ್ದು. ಹಾಗಿದ್ರೆ ಮಾತ್ರ ನಾವು ಹೋಗಿರೋ ದರ್ಶನ ಮಾಡಿರುವಂಥ ಪ್ರತಿಫಲ ಅನ್ನೋದು ಸಿಗುತ್ತಂತೆ. ಫಸ್ಟು ಕಲ್ಯಾಣಿಯಲ್ಲಿ ಸ್ವಲ್ಪ ನೀರನ್ನ ತಲೆ ಮೇಲೆ, ಕಾಲು ಕೈಯೆಲ್ಲ ತೊಳ್ಕೊಂಡು, ಹೆಂಗಿದ್ರು ಬೆಳಗ್ಗೆ ಸ್ನಾನ ಮಾಡಿದ್ವಲ್ಲ, ಹಾಗಾಗಿ ಸ್ವಲ್ಪ ಸ್ವಚ್ಛತೆ ಏನಂತಾರೆ ಅದನ್ನು, ಅದು ಸ್ವಚ್ಛ ಆಗೋದಕ್ಕೆ ಕಲ್ಯಾಣಿದು ನೀರು ತಲೆ ಮೇಲೆ ಹಾಕ್ಕೊಂಡು ಅಲ್ಲಿಂದ ವರಹ ದೇವಸ್ಥಾನಕ್ಕೆ ಹೋದ್ವಿ.
ಬಂದಿದ್ವಿ, ಹೋಗಿಲ್ಲ ಅದ್ರ.
ವರಹ ದೇವಸ್ಥಾನದಲ್ಲಿ ಜಸ್ಟ್ 10 ಮಿನಿಟ್ಸಲ್ಲಿ ದರ್ಶನ ಆಗೋಯ್ತು. ಸೊ ಅಲ್ಲಿ ಜಾಸ್ತಿ ಕ್ರೌಡ್ ಏನಿರೋದಿಲ್ಲ. ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟು ನಾವು ಡೈರೆಕ್ಟ್ ತಿಮ್ಮಪ್ಪನ ದರ್ಶನಕ್ಕೆ ಹೋದ್ವಿ. 1.5 ಅವರ್ ಕರೆಕ್ಟಾಗಿ ವರಹ ಸ್ವಾಮಿ ದೇವಸ್ಥಾನದಿಂದ ನಾವು ಹೊರಟಿದ್ದು ಅರೌಂಡ್ 11:40ಗೇನೋ, 12:45, 1 o'clock, 1 ಓ ಕ್ಲಾಕ್ಗೆಲ್ಲ ಹೊರಗಡೆ ಇದ್ವಿ ನಾವು.
ಏನ್ ಮಗ್ನೆ? ಅದ್ ಬೇಕಾ?
1 ಓ ಕ್ಲಾಕ್ಗೆಲ್ಲ ಹೊರಗಡೆ ಇದ್ವಿ.
ರೂಪೇಶ್,
ಸಿಕ್ಕಾಪಟ್ಟೆ ನನಗೆ ಚೆನ್ನಾಗಿ ದರ್ಶನ ಆಯಿತು. ಲಿಟ್ರಲಿ ನಿಮಗೆ ಹೆಂಗೆ ಹೇಳ್ಬೇಕು ಗೊತ್ತಿಲ್ಲ.
ಎಲ್ಲೋಗ್ತದೆ? ಇಲ್ಲ ಇದೆಯಲ್ಲ.
ಲಾಸ್ಟ್ ಟೈಮ್ ನಾನು ಹೋದಾಗ ನನಗೆ ನೆನಪೇ ಇಲ್ಲ ದೇವರು. ನಾನು ಆಚೆ ಬಂದು ನೆನ್ಸ್ಕೋತೀನಿ, ನಂಗೆ ನೆನಪೇ ಇಲ್ಲ. ಬಟ್ ಈ ಸಲ ಒಂದು 2-3 ಸೆಕೆಂಡ್ ಅಲ್ಲೇ ನಿಂತು ಕಣ್ಣಾರೆ ದೇವ್ರನ್ನ ನೋಡಿ, ತುಳಸಿ ಹಾರ, ಕೆಳಗಡೆ ಬೆಳ್ಳಿ ಪಾದ, ಹಿಂಗೆ ಮೇಲೆ ಬಂದರೆ ದೇವರ ಹಸ್ತ, ಅದ್ರ ಮೇಲೆ ಆ ಕಡೆ ಈ ಕಡೆ Bhudevi Lakshmi ದೇವಿದು ಎದೆ ಹತ್ರ ಇದು ಏನಂತಾರೆ ಹಚ್ಚು, ಅದ್ರ ಮೇಲೆ ದೇವರು.
ಬೇಕಾ ಮಗ್ನೆ? You like that?
ಅಪ್ಪಾ, ನನ್ಗೆ ಇವಾಗೂ ನೋಡಿದ್ರೆ ಎಲ್ಲ ಏನಂತಾರೆ ಜುಮ್ಮನತ್ತೆ ಲಿಟ್ರಲಿ.
Nice.
ತುಂಬ ಖುಷಿ ಆಯಿತು, ದೇವರು ಇಷ್ಟು ಚೆನ್ನಾಗಿ ದರ್ಶನ ಕೊಡ್ತಾನೆ ಅಂತ ಅಂದ್ಕೊಂಡಿರ್ಲಿಲ್ಲ. And thank you so much universe ಅಂತ ಹೇಳ್ತೀನಿ. ಅದಾದಮೇಲೆ ಆಚೆ ಬಂದು ಇನ್ನೊಂದು ಏನೋ ಅಂತಾರಲ್ಲ, ಏನೋ ಬಾಗಿಲು ಅಂತಾರೆ, ಅದು ನನಗೆ ನೆನಪಿಲ್ಲ. ಅಲ್ಲಿ ದರ್ಶನ ಮಾಡಿಕೊಂಡು, ವಿಮಾನ ಬಾಗಿಲು ಅಂತಾರಲ್ಲ, ಸೊ ಅದನ್ನು ನೋಡಿಕೊಂಡು, ಉಂಡಿಗೆ ನಮಸ್ಕಾರ ಎಲ್ಲ ಹಾಕ್ಕೊಂಡು, ನಾನು ಎವ್ರಿ ಪೂಜೆ ಮಾಡಿದಾಗ ಎಲ್ಲ ಕಾಸು ಕೂಡಿಡ್ತೀನಿ, ಅದನ್ನು ತೊಗೊಂಬಂದಿದ್ದೆ. ಸೊ ಅದನ್ನು ಉಂಡಿಗೆಲ್ಲ ಹಾಕಿ ಹೊರಗಡೆ ಬಂದು ಲಡ್ಡು ತೊಗೊಂಡು ಊಟ ಮಾಡಿಕೊಂಡು ಶಾಪಿಂಗ್ ಬಂದ್ವಿ.
ಬೇಕಾ ಮಗ್ನೆ? You like that? Nice. ನಿಂಗೆ ಏನೇನು ಬೇಕು ತೋರಿಸಿ, ಎಲ್ಲ ಕೊಡಿಸ್ತೀನಿ. ಹಾಂ, ಏನದು? ಅದು ಯುನೋ ಕಾರ್ಡ್ಸ್, ಅದು ಕಾರ್ಡ್ಸು. ನಿಂಗಿನ್ನ ಆಡಕ್ಕೆ ಬರಲ್ಲ. ಹಾಂ.
ನೀ ಇಷ್ಟು ಮಮ್ಮ నేను.
ಶಾಪಿಂಗ್ ಮಾಡ್ತಾ ಇದ್ವಿ. ಅಷ್ಟೊತ್ತಲ್ಲೇ ಸಿಂಧು ಕಾಲ್ ಮಾಡಿದ್ಲು. ಕಾಲ್ ಮಾಡಿಬಿಟ್ಟು, ಸೋನಿ, ನಿನಗೆ ತಿರುಮಲ ಅಲ್ಲಿ ಇದು ಶ್ರೀನಿವಾಸ ಕಲ್ಯಾಣಮ್ದು ಫೋಟೋ ಸಿಗುತ್ತೆ, ಅದು ತೊಗೊಂಬ, ತುಂಬ ಒಳ್ಳೇದಂತೆ ಅಂತ. ಬಟ್ ನಾನು ಇದು ಕೇಳಿದ್ದೆ ಮುಂಚೆನೆ. ನಾವು U3 ಅಂತ ಬಿಡದಿಯಲ್ಲಿ ಒಂದು ದೊಡ್ಡ ಬಂಗ್ಲಾ ಥರ ಮಾಡಿದ್ವಿ, ನೀವು ನೋಡಿರ್ಬೋದು, ಅಬ್ಸರ್ವ್ ಮಾಡಿದ್ರೆ, ನಾವು ಓಲ್ಡ್ ಸಬ್ಸ್ಕ್ರೈಬರ್ಸ್ ಆಗಿದ್ರೆ. ಅಲ್ಲಿ ತಂಜಾವೂರಿಂದ ಆರ್ಟಿಸ್ಟ್ನ ಕರೆಸಿ ಹ್ಯಾಂಡ್ ಪೇಂಟಿಂಗು, ಇದು ಶ್ರೀನಿವಾಸ ಕಲ್ಯಾಣಮು ದೇವ್ರ ಮನೆ ಮಂಟಪಕ್ಕೆ ಮಾಡಿಸಿದ್ರು. ಸೊ ಅವಾಗ ನಾನು ಅವ್ರ ಕ್ಲೈಂಟ್ ಹತ್ರ ಕೇಳಿದಾಗ, ಏನಕ್ಕೆ ಇಷ್ಟೊಂದು ಅದು ಬರೇ ಬರೇ ಪೇಂಟಿಂಗ್ಗೆ 7 ಲಕ್ಷನೋ 8 ಲಕ್ಷನೋ ಖರ್ಚು ಮಾಡ್ತಾ ಇದ್ದೀರಾ ಯಾಕೆ ಅಂತ ಕೇಳಿದಾಗ ಅವ್ರು ಹೇಳಿದರು, ಶ್ರೀನಿವಾಸ ಯಾರ ಫೋಟೋ ಇದ್ರೂ ಇಲ್ದಿರ ಇದ್ರು ಮನೆಯಲ್ಲಿ ಶ್ರೀನಿವಾಸ ಕಲ್ಯಾಣ ಅನ್ನೋದಿದ್ರೆ ಮುಕ್ಕೋಟಿ ದೇವತೆಗಳು ಅದರಲ್ಲಿರ್ತಾರೆ, ತುಂಬಾ ಒಳ್ಳೆಯದು ಸೌಂದರ್ಯ ಅಂತ ಹೇಳಿದ್ರು. ಅದು ಫ್ಲ್ಯಾಶ್ ಆಯಿತು. ಸರಿ ಓಕೆ ಅಂದ್ಬಿಟ್ಟು 3 ಫೋಟೋನ ಪರ್ಚೇಸ್ ಮಾಡಿದೆ. ನಮ್ಮ ಮಮ್ಮಿ ಅವ್ರಿಗೆ, ಭಾಗ್ಯ ಪಿನ್ನಿ ಅವ್ರು ಹೆಂಗಿದ್ರು ಹೊಸ ಮನೆಗೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಇದನ್ನು ಪ್ರೆಸೆಂಟ್ ಮಾಡೋಣ, ಅವ್ರ ಮನೆಯಲ್ಲಿ ಎಲ್ಲ ಒಳ್ಳೇದಾಗಲಿ ಅಂದ್ಬಿಟ್ಟು ಒಂದು ಇಂಟೆನ್ಷನಿಂದ, ಹಾಗೆ ನಮ್ಮ ಮನೆಗೊಂದು 3 ಫೋಟೋನ ತಗೊಂಡು ಕೆಳಗಡೆ ಬಂದು ಇನ್ನು ಚಿಕ್ಕ ಪುಟ್ಟ ದೇವಸ್ಥಾನಗಳೆಲ್ಲ ಇತ್ತು. ನಾನು ಕ್ಲಿಪ್ಪಿಂಗ್ ತೊಗೊಳ್ಳೋದೇ ಮರ್ತೋಗಿದೆ, ಅಂದರೆ ನನ್ನರಲ್ಲಿ ಚಾರ್ಜಿಂಗ್ ಬೇರೆ ಇರಲಿಲ್ಲ ಫೋನ್ದು, ಹಾಗಾಗಿ. ಸೊ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಕರೆಕ್ಟಾಗಿ 5:30ಗೆ ನಾವು ಕಾಳಹಸ್ತಿಗೆ ಹೊರಟ್ವಿ. 6:30ಗೆಲ್ಲ ನಾವು ಕಾಳಹಸ್ತಿಗೆ ರೀಚ್ ಆದ್ವಿ. ಅಲ್ಲೂ ಕೂಡ ಈಗ ಜನನೇ ಇರಲ್ಲ, ಬಟ್ ಚೆನ್ನಾಗಾಯಿತು ದರ್ಶನ ಅಂತೂ. ನಾನು ಎರಡೆರಡು ಸಲ ಹೋಗಿ ನೋಡ್ಕೊಂಡು ಬಂದೆ ಶ್ರೀಕಾಳಹಸ್ತಿ ದೇವಸ್ಥಾನ. ಸೊ ಇದ್ರಲ್ಲಿ ಏನಪ್ಪ ಅಂದರೆ ಎಲ್ಲ ದೇವಸ್ಥಾನಗಳಾದಮೇಲೆ ಕಟ್ಟ ಕಡೆಯಾಗಿ ಇದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಮನೆಗೆ ಹೊರಡಬೇಕು ಅನ್ನೋದು ಪದ್ಧತಿ ಅಂತೆ. ಸೊ ಬಂದು ಇವಾಗ ಪೂಜೆ ಎಲ್ಲ ಆಯಿತು. ಇವಾಗ ಊಟ ಮಾಡಿಕೊಂಡು ಹೋಗಿ ಅಲ್ಲಿ ಸ್ಟೇ ಮಾಡ್ತಾ ಇದೀವಿ. ತಿರುಪತಿಯಲ್ಲೇ ರೂಮ್ ಮಾಡಿದ್ದೀವಲ್ಲ, ಅಲ್ಲೇ ಸ್ಟೇ ಮಾಡಿಬಿಟ್ಟು ಅಲ್ಲಿಂದ ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ಬೆಂಗಳೂರಿಗೆ ರಿಟರ್ನ್. ಯಾಕಂದರೆ ಹಿಂದಿನ ದಿನವೂ ನೈಟ್ ರೂಪೇಶ್ ನಿದ್ದೆ ಇರಲಿಲ್ಲ. ಇವಾಗೂ ಹಂಗೆ ಹೋದರೆ ನನಗೆ ಸಮಾಧಾನ ಇರಲ್ಲ, ಯಾಕಂದ್ರೆ ನಾನು ಚಿಕ್ಕ ಪುಟ್ಟ ಸಣ್ಣ ಕ್ಲಿಪ್ ಅಂದರೆ ನ್ಯಾಪೆಲ್ಲ ಹಾಕ್ಕೊಂಡಿರ್ತೀನಿ, ನಿದ್ದೆ ಮಾಡಿರ್ತೀನಿ, ಬಟ್ ಅವ್ರಿಗೆ ನಿದ್ದೆನೇ ಇಲ್ಲ. ಹಾಗಾಗಿ ಪರವಾಗಿಲ್ಲ, ರೆಸ್ಟ್ ಮಾಡೇ ನೆಕ್ಸ್ಟ್ ಡೇ ಹೋಗೋಣ ಅಂತ ಪ್ಲ್ಯಾನ್ ಆಯಿತು. ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋಣ ಅಂತ ಹೋಟೆಲಿಗೆ ಬಂದ್ವಿ. ಬನ್ನಿ ರಾಕ್ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ಫ್ರೆಂಡ್ಸ್, ಕಾಳಹಸ್ತಿ ಟೆಂಪಲ್ಗೆ ಹೋಗಿದ್ವಿ, ಸೂಪರಾಗಿ ದರ್ಶನ ಆಯಿತು. ನಾನಂತೂ ಒಂದು 10 ಮಿನಿಟ್ಸ್ ಹೋಗಿ ಬಂದು ಹೋಗಿ ಬಂದು ತಿರ್ಗಾ ತಿರ್ಗಾ ನೋಡ್ತಾ ಇದ್ದೆ, ಸಿಕ್ಕಿದೆ ಚಾನ್ಸ್ ಅಂತ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋವಾಗ ಊಟ ಮಾಡೋಣ ಅಂತ ಬಂದಿದ್ದೀವಿ. ಇಲ್ಲಿ my husband. ಹೇಗಾಯ್ತು ಇವತ್ತು ದರ್ಶನ ಎಲ್ಲ?
ಎಲ್ಲ ಚೆನ್ನಾಗಾಯ್ತು, ಟಯರ್ಡ್ ಆಗಿದೆ.
ಟಯರ್ಡ್ ಆಗಿದೆ ಪಾಪ, ನಮಗಿಂತ ಇವ್ರು ಜಾಸ್ತಿ ಟಯರ್ಡು. ಯದುವೀರ್ನ ಎತ್ಕೊಂಡಿದ್ರು, ಜೊತೆಗೆ ಡ್ರೈವ್ ಮಾಡಿದ್ರು, ನಿದ್ದೆ ಇಲ್ಲ. ಸೊ ಸಾರಿ, ನನ್ನಿಂದ ನಿಮಗೆ ತೊಂದರೆ ಆಗ್ತಿದೆ. ಆ್ಯಂಡ್ ಇನ್ನೂ ಒಂದು ಮಿರಾಕಲ್ ಏನು ಅಂದರೆ, ಇವತ್ತು ಅಮಾವಾಸ್ಯೆ ಅಂತ. ಅಮಾವಾಸ್ಯೆ ದಿವಸ ಇಷ್ಟು ದೇವರ ದರ್ಶನ ಎಲ್ಲ ಪಡೆದಿದ್ದು ನಮ್ಗೆ ಇನ್ನೂ ಖುಷಿ ಅನ್ನಿಸ್ತದೆ. ನಮ್ಮ ಅತ್ತೆನ ಕೇಳೋಣ ಬನ್ನಿ, ಏನು ಹೆಂಗೆ ಅನ್ನಿಸ್ತು ಅತ್ತೆ? ಚೆನ್ನಾಗಾಯ್ತಾ? ನಮ್ಮ ಅತ್ತೆ ಇವತ್ತು ರನ್ನಿಂಗ್ ರೇಸ್ ಓಡಿದ್ರು ಫ್ರೆಂಡ್ಸ್, ರನ್ನಿಂಗ್.
ಓಡಿಸಿದ್ರು.
ಆ್ಯಕ್ಚುಲಿ ಏನು ಗೊತ್ತಾ, ಸೊ ನಾವು ಬುಕ್ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಯಾವುದು ಕಂಪಾರ್ಟ್ಮೆಂಟ್ ಬಿಡ್ತಾ ಇರ್ತಾರಲ್ಲ ಅಲ್ಲಿಗೆ ನಮ್ಮನ್ನ ಡೈರೆಕ್ಟ್ ಕಳಿಸ್ಬಿಡ್ತಾರೆ. ಸೊ ನಾವೇನು ಗ್ಯಾಲರಿಯಲ್ಲಿ ವೆಯ್ಟ್ ಮಾಡೋ ಥರ ಇರೋದಿಲ್ಲ. ಸೊ ಡೈರೆಕ್ಟ್ ಟಿಕೆಟ್ಸ್ ನಮ್ಗೆ ಕೊಡ್ತಾರೆ, ಹೋಗಬೇಕು, ಯಾವ್ದು ಹೋಗ್ತಾ ಇರುತ್ತೋ ಅದ್ರಲ್ಲಿ ಬಿಟ್ಬಿಡ್ತಾರೆ. ಸೊ ಫಸ್ಟು ನಾವು ಹೋಗೋ ಟೈಮಲ್ಲಿ ಈ ಸೀನಿಯರ್ ಸಿಟಿಸನ್ಸ್ನ ಬಿಡ್ತಾಯಿದ್ರು. So half an hour late ಆಗುತ್ತೆ ಅಂದರು. ಹಾಗಾಗಿ ಹೋಗಿ ವರಹ ದೇವ್ರದ್ದೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟ್ರಲ್ಲಿ ಎಕ್ಸಾಕ್ಟ್ ಕರೆಕ್ಟ್ ಟೈಮು ಇನ್ನೊಂದು 2 ಮಿನಿಟ್ಸಲ್ಲಿ ಮೂವ್ ಆಗ್ತಾ ಇದೆ ಗ್ಯಾಲರಿ. ನನಗೆ ಅವ್ರು ಕಾಲ್ ಮಾಡಿ ಇಮ್ಮಿಡಿಯೇಟಾಗಿ ಬರಬೇಕು ಅಂದರು. ನಾನು ಓಡು, ನನ್ನ ಹಿಂದೆ ರೂಪೇಶ್ ಓಡು, ರೂಪೇಶ್ ಹಿಂದೆ ಅತ್ತೆ ಓಡು. ಒಂದು 2-3 ನಿಮಿಷ ಆಗಿದೆ, ಮಿಸ್ ಮಾಡ್ಕೋತಾ ಇದ್ವಲ್ಲ. ಅದು ಮಿಸ್ ಮಾಡ್ಕೊಂಡಿದ್ರೆ ಇವತ್ತು ಸಂಜೆನೇ ನಮಗೆ ದರ್ಶನ ಆಗ್ತಾಯಿದ್ವಿ. ಹಾಗಾಗಿ 2 ಅವರ್ಸಲ್ಲಿ ಸೂಪರ್ ದರ್ಶನ. ನಂಗೆ ಲಾಸ್ಟ್ ಟೈಮು ಇಷ್ಟು ಚೆನ್ನಾಗಿ ದರ್ಶನ ಆಗಿರಲಿಲ್ಲ. ಬಟ್ ಈ ಸಲ ಅಂತೂ ಸೋ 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 ಬ್ಲೆಸ್ಡ್, ತುಂಬ ಚೆನ್ನಾಗಾಯಿತು. ನಂಗೆ ಇನ್ನೂ ಕಣ್ಣಲ್ಲಿ ಹಂಗೆ ಇದೆ ದೇವರು ನನಗೆ. ಆ ಪಾದಗಳಾಗಿರ್ಬೋದು ಎಲ್ಲನೂ ನನಗೆ ತುಂಬ ಚೆನ್ನಾಗಾಯಿತು. ಇಷ್ಟೊತ್ತಲ್ಲಿ ಹೇಳ್ಬಾರ್ದು ಜನಗಣಮನ. ನನ್ನ ಮಗ ಏನಂದರೆ ಅದೇ. ಇವಾಗ ಬರೋವಾಗ ಗಣೇಶ ಯಾರೋ ತೊಗೊಂಡು ಹೋಗ್ತಿದ್ದಾರೆ ಗಣೇಶ ಫೆಸ್ಟಿವಲ್ಗೆ. ಗಣಪತಿ ಬಪ್ಪ ಮೋರ್ಯ ಅನ್ನೋ ಒಂದು ಸಾಂಗ್ ಹೇಳ್ತಾ ಇದ್ದಾನೆ. ಹೇಳು ಎಲ್ರಿಗೂ ಹಾಯ್ ಮಾಡ್ಬಿಡು.
ಗಣೇಶ ಪಪ್ಪ ಮೋರ್ಯ, ಮಂಗಲ ಮೋರ್ಯ ಮೋರ್ಯ.
ಹಾಯ್ ಮಾಡು ಅಂದಿದ್ದು ನಾನು. Say hi. ಇದು ಯಾವುದು ಹೋಟೆಲು? ಪದ್ಮಾವತಿ ಪ್ಯಾರಡೈಸ್. ನಮ್ಮ ಅತ್ತೆ ಹೆಸರು ಪದ್ಮಾವತಿ, ಅವ್ರು ಪ್ಯಾರಡೈಸಿಗೆ ಕರ್ಕೊಂಡ್ಬಂದಿದ್ದಾರೆ. ಸೊ ಮೀಲ್ಸ್ ಆರ್ಡರ್ ಮಾಡಿದ್ದೀವಿ. Mushroom soup, mushroom chilli, mushroom biryani, 2 Andhra full ಮೀಲ್ಸ್ನ ಹೇಳಿದ್ದೀವಿ. ಕುಂಕುಮ ಇಟ್ಕೊಂಡ್ರೆ ಏನೋ ಒಂಥರ ಲಕ್ಷಣ ಅಲ್ಲ. ಆದರೆ ಅತ್ತೆ ನಮಗೆ ಬೆಂಗಳೂರಲ್ಲಿ ಈ ಥರ ಕುಂಕುಮ ಸಿಗಲ್ಲ, ಯಾಕೆ?
ಸಿಗುತ್ತೆ.
ಹುಡ್ಕೊಬನ್ನಿ ಅತ್ತೆ, ಮನೇಲಿರೋದು ಚೆನ್ನಾಗಿಲ್ಲ. ನೋಡಿ ಇದು ಎಷ್ಟು ಚೆನ್ನಾಗಿ ಹಿಂಗೆ ಇಟ್ಟಿದ ತಕ್ಷಣ ಇದು
ನಿಂಗಂತಲ್ಲ, ನನಗೂ.
ಚೆನ್ನಾಗಿದೆ ಅಲ್ಲ? ಈ ಥರದ್ದು ಇನ್ನೂ ಒಂದು ಸ್ವಲ್ಪ ನಾವು ಈಸ್ಕೊಬೇಕಾಗಿತ್ತಲ್ಲಿ ಕುಂಕುಮ.
ನೋಡಿ ಇಲ್ಲಿ ಬೈಕ್, ಬೈಕ್ ಗಾಡಿ ಎರಡು ಲೈನ್ ಇವಾಗ ಹಂಗೆ ಇದೆ ನೋಡಿ.
ನನ್ನ ಗಂಡ ಹೆಂಗಿದ್ರು ಸೂಪರ್. I love you.
ನೋಡಿ ಇಲ್ಲಿ ಲೈನ್.
ಇರ್ಲಿ ಬಿಡು, ಪರವಾಗಿಲ್ಲ.
ಫ್ಯಾನ್ಸ್ ಜಾಸ್ತಿ ಆಗ್ಬಿಡ್ತಾರಂತ ನನ್ನ ಮುಚ್ಕೊಂತ ಇದ್ದಾರೆ.
Salt and pepper, salt and pepper.
ಅಲ್ಲ, ಫ್ಯಾನ್ಸ್ ಜಾಸ್ತಿ ಆಗ್ಬಿಡ್ತಾರಂತ ನಮ್ಮನ್ನ ಬ್ಲಾಕ್ ಮಾಡ್ತಾರೆ.
Okay friends, ಇದೆಲ್ಲ ಆದಮೇಲೆ ರೂಮ್ಗೆ ಹೋಗಿ ಸಿಗ್ತೀವಿ. ನಾನಂತೂ ಸ್ಯಾರಿಯಲ್ಲಿ ಟಯರ್ಡ್ ಆಗಿಬಿಟ್ಟಿದ್ದೆ, ತೆಗೆದು ಹಾಕ್ಬಿಟ್ಟು ಒಂದು ಕುರ್ತಾ ಹಾಕೊಂಡ್ಬಿಟ್ಟಿದ್ದೀನಿ. ಇದೇ ನಮ್ಮ ಲೇಡೀಸ್ಗೆ ಸ್ವಲ್ಪ ಕಂಫರ್ಟಬಲ್ ಕುರ್ತಾ ಅನ್ನೋದು, ಅದಕ್ಕಾಗಿ ಇದನ್ನೇ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. This is mushroom soup.
ಚೆನ್ನಾಯ್ತಾ?
ఏం ఐడియా
ಏನು ಏನ್ ಬೇಕು?
ಸ್ಟೋರ್ ತರ.
ಇದು ತಗೊಳ್ಳೋಣ.
ಹೆಲಿಕಾಪ್ಟ್ರಾ?
ನೋಡೋಣ ಇದು.
ಹ್ಞೂ, ಓಪನ್ ಮಾಡೋದು.
ಇಲ್ಲೊಂದು ಕಾರ್.
ಕಾರ್ ಬೇಡಪ್ಪ, ಬೇಜಾನ್ ಕಾರ್ಗಳಿದಾವೆ ಅವನ ಹತ್ರ. ರಿಮೋಟ್ ಬೇರೆ.
ಏನ್ ಬರುತ್ತೆ ಅದ್ರಲ್ಲಿ?
ಲೈಟ್ ಬರಲ್ಲ, ಇದ್ರಲ್ಲಿ ಬರುತ್ತೆ ಲೈಟು. ಇಲ್ಲಿ ಪಪ್ಪ ಎತ್ಕೊಂಡಿದ್ದಾನೆ ನೋಡಿ, ಮಿಲ್ಟ್ರಿ ಇದು ಹೆಲಿಕಾಪ್ಟರ್.
ಅಷ್ಟೇನಾ? ಇದೊಂದೇನಾ?
ಮಮ್ಮ.
ಹ್ಞೂ.
ಕಾರ್ ಒಂದು.
ಮಮ್ಮ, ಇದು ಬೇಗ ತಗೊಳ್ಳ, ಬೇಗ.
ಹ್ಞೂ, ತಗೊಮ್ಮ.
ಇಂದಪ್ಪ ಕಾರ್.
ಬೇಡ.
ಕಾರ್.
ಬಿಟ್ಕೊಡು ಮಮ್ಮ.
ಚಲಿ, it's not good, Rupesh.
ಮಮ್ಮ, ಬಿಟ್ಕೊಡು.
Sunday morning around 8:30ಗೇನೋ ಎದ್ದು ಫ್ರೆಶ್ ಅಪ್ ಆಗಿ 9:30ಗೆ ರೂಮ್ ಚೆಕ್ಔಟ್ ಮಾಡಿ ನಾವು ಹೊರಟ್ವಿ. ಹೋಗೋ ದಾರಿಯಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ಅಲ್ಲೇ ಪಕ್ಕದಲ್ಲೇ ಈ ಥರ ಶಾಪಿಂಗ್ ಇಟ್ಬಿಟ್ಟಿದ್ದಾರೆ ಹೋಟೆಲಲ್ಲೇ. ಸೊ ಅಲ್ಲಿ ತಿರ್ಗಾ ಶಾಪಿಂಗ್ ಮಾಡ್ಕೊಂಡಪ್ಪ, ಯದುವೀರ್ ಹತ್ರ ಇರೋ ಅಷ್ಟು ಟಾಯ್ಸು, ಅಪ್ಪ ದೇವಾ, ತುಂಬೋಗಿದೆ ಫ್ರೆಂಡ್ಸ್. ಲಿಟ್ರಲಿ ಇಡೋಕ್ಕೆ ಜಾಗ ಇಲ್ಲ. ನಮ್ಮ ಚಿಕ್ಕಮ್ಮ ಮನೇಲಿ ಇಟ್ಟಿದ್ದೀವಿ, ಊರಿಗೆ ಕಳ್ಸಿದ್ದೀವಿ, ಕ್ಯಾಬಿನೆಟ್ಸ್ ಮೇಲುಗಡೆ ಎಲ್ಲ ತುಂಬೋಗಿದೆ. ಅಷ್ಟಿದ್ರು ಅವರಪ್ಪ ಇನ್ನು ಬಿಡಲ್ಲ, ಇವನು ಸುಮ್ಮನೆ ಇರಲ್ಲ. ಆ್ಯಂಡ್ ಫೈನಲಿ ದರ್ಶನ ಅಂತೂ ಸೂಪರಾಗಾಯಿತು. ಸೇಫಾಗಿ ಮನೆಗೆ ರೀಚ್ ಆದ್ವಿ. ಆ ತಿರುಪತಿ ತಿಮ್ಮಪ್ಪ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ಆ್ಯಂಡ್ ಇದು ನಮ್ಮ ಫೋನಲ್ಲಿ ರೂಪೇಶ್ ತೆಗ್ದಿರೋದು ಬರೋವಾಗ, ಆ ತಿರುಪತಿ ತಿಮ್ಮಪ್ಪದು ಐಡಲ್ ಥರದ್ದು ಶೇಪ್ ಇರೋದು, ಮೌಂಟೇನ್ಸ್ದು ಏಳು ಬೆಟ್ಟದ್ದು. ಸೊ ತುಂಬ ಖುಷಿ ಆಯಿತು. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ತಿರುಪತಿ ತಿಮ್ಮಪ್ಪ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ಮುಂದಿನ ವೀಡಿಯೋಲಿ ಸಿಗ್ತೀನಿ. Until take care, bye, lots of love.
Bye.